ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. September 9ನೇ ತಾರೀಕು ತುಂಬ ಶ್ರೇಷ್ಠವಾದಂಥ ದಿನ. ಯಾಕಂದರೆ ಹೇಗೆ ನಾವು ಲಾಸ್ಟ್ ಮಂತು ಈ 888 ಅಂತ ಒಂದು ಪೋರ್ಟಲ್ ಇತ್ತು, ಅದೇ ರೀತಿ ಈ ಸೆಪ್ಟೆಂಬರ್ 9ನೇ ತಾರೀಕು ದಿನದಂದು ಕೂಡ ತುಂಬ ಶ್ರೇಷ್ಠವಾಗಿರುತ್ತೆ. ಏನಂದರೆ 1ರಿಂದ 9ನೇ ನಂಬರ್ ಅಂದರೆ ಇದು ಕೊನೆಯ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಇದೊಂಥರ ಪ್ರೀತಿ, ಕರುಣೆ, ಒಂಥರ ಮಾನವೀಯತೆಯ ಸಂಕೇತ ಅಂತಲೂ ಹೇಳ್ಬೋದು. ಆಗಿನ ದಿನ ನಾವು ಒಂದು ಒಳ್ಳೆಯ ಮೈಂಡ್ಸೆಟ್ನ ಇಟ್ಕೊಂಡು ನಮ್ಮ wishes ಏನೇನಿದೆ ಅದು ಮ್ಯಾನಿಫೆಸ್ಟ್ ಆಗೋ ರೀತಿ ಮಾಡೋದಕ್ಕೆ ಒಂದೊಳ್ಳೆ ಪ್ರಶಸ್ತವಾದ ದಿನ ಅಂತಲೇ ಹೇಳ್ಬೋದು. ಆ ದಿನ ಬಂದು ನಾವು ನಮ್ಮ ಲೈಫ್ನಲ್ಲಿ ಏನೇನು ಗೋಲ್ಸ್ ಇದೆ, ಏನೇನು ಅಚೀವ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ನಮ್ಮ ಡ್ರೀಮ್ಸ್ ಏನೇನು ಫುಲ್ಫಿಲ್ ಆಗಬೇಕು, ಆ ಪ್ರತಿಯೊಂದನ್ನು ಕೂಡ ನಾವು ಆ ದಿನದಂದು ಮಾಡೋದ್ರಿಂದ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಹಾಗಾಗಿ ಈ 999 portal ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಬಂದು ಸೆಪ್ಟೆಂಬರ್ ಮಂಗಳವಾರ 9ನೇ ತಾರೀಕು ಬರುತ್ತೆ. ದಿನ ಕೂಡ ತುಂಬ ಚೆನ್ನಾಗಿದೆ. ಆವತ್ತಿನ ದಿನ ನಾವು ಈ ಒಂದು ಪೋರ್ಟಲ್ ಮಾಡೋದ್ರಿಂದ ಒಂದೊಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಬನ್ನಿ, ಹಾಗಾದರೆ ಈ 999 ಪೋರ್ಟಲ್ನ ಯಾವ ರೀತಿ ಮಾಡ್ಕೊಂಡು manifestation ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಈ manifestation ಮಾಡೋದಕ್ಕೆ ಬೇಕಾಗಿರೋದು ಒಂದು ಯೆಲ್ಲೋ ಕಲರ್ ಶೀಟು ಅಥವಾ ವೈಟ್ ತೊಗೊಂಡ್ರು ತೊಂದರೆ ಇಲ್ಲ, ನಿಮಗೆ ಯಾವುದು ಅವೈಲೇಬಲ್ ಇದೆ, ಬಟ್ ಪ್ಲೈನ್ ಇರಬೇಕು. ವೈಟ್ ಆದರೂ ಪರವಾಗಿಲ್ಲ ಅಥವಾ ಯೆಲ್ಲೋ ಆದರೂ ಪರವಾಗಿಲ್ಲ. ಸೊ ಯೆಲ್ಲೋ ಕಲರ್ದೊಂದು ಶೀಟ್ನಲ್ಲಿ ನಾವು 9ನೇ ತಾರೀಕು ಬೆಳಿಗ್ಗೆ ಅಥವಾ ಸಂಜೆ 9 ಗಂಟೆಗೆ ಈ ಒಂದು ಪೋರ್ಟಲ್ ಏನೇನು wishes ಇದೆ ಅದೆಲ್ಲ ಬರೆದು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಯಾವ ರೀತಿ ಅಂದರೆ, ಮೊದಲನೇದಾಗಿ ನಾವು ಯೂನಿವರ್ಸ್ ಹತ್ರ ಏನೇನು ಮ್ಯಾನಿಫೆಸ್ಟ್ ಆಗಬೇಕು ಅದನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ಒಂದು ಒಳ್ಳೆ ಮನಸ್ಸಿನಿಂದ ಯೂನಿವರ್ಸ್ನ ಫಸ್ಟು ಪ್ರೇ ಮಾಡಿ, ಅದಾದ ನಂತರ ಯೂನಿವರ್ಸ್ ಯಾರ್ಯಾರು ಈ ದಿನ ಅವರು ಆಸೆ ಆಕಾಂಕ್ಷೆಗಳು ಪ್ರತಿಯೊಂದು ಕೂಡ ಈಡೇರಿಸ್ಕೋಬೇಕಂತ manifestation ಮಾಡ್ತಾಯಿದ್ದಾರೆ, ಅವರು ಎಲ್ರಿಗೂ ಕೂಡ ಒಳ್ಳೆಯದಾಗಂಗೆ ಮಾಡುವಂಥ ಯೂನಿವರ್ಸ್ ಹತ್ರ ಫಸ್ಟು ಪ್ರೇ ಮಾಡಿ. ಯಾಕಂದರೆ ನಾವು ಏನೇ ಒಂದು manifestation ಮಾಡಬೇಕು ಅಂದರೆ ನಮ್ಮದು ಹೇಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಆ ಒಂದು manifestation ಜರ್ನಿನಲ್ಲಿ ಇನ್ನೊಬ್ಬರು ಕೂಡ ಒಳ್ಳೆಯದಾಗಲಿ ಅಂತ ಬಯಸಬೇಕು. ಸೊ ಮೊದಲನೇದಾಗಿ ಏನು ಮಾಡ್ಬೇಕು, ನಾವು 999 ಯೂನಿವರ್ಸ್ ಅಂತ ಬರೆದ್ಬಿಟ್ಟು ಅದರಲ್ಲಿ ಫಸ್ಟ್ನೇದಾಗಿ ನಿಮ್ಮ wishes ಏನೇನಿದೆ ಅದನ್ನೆಲ್ಲ ಆಲ್ರೆಡಿ ನೀವು ಬರೆದಿಟ್ಕೊಂಡಿರಬೇಕು. ಆ 9ನೇ ತಾರೀಕು 9 ಗಂಟೆ 9 ನಿಮಿಷ ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಂಜೆ ಆದರೂ ಪರವಾಗಿಲ್ಲ, ಅಷ್ಟರೊಳಗಡೆ ನೀವು ಏನಿಲ್ಲ ಅಂದರೂ ಒಂದು ಹಿಂದಿನ ದಿವಸ ಅಥವಾ 8:45, 8:50ಕ್ಕಾದರೂ ಪರವಾಗಿಲ್ಲ, ಇನ್ನೇನು ಪೋರ್ಟಲ್ ಸ್ಟಾರ್ಟ್ ಆಗುತ್ತೆ 9 ಗಂಟೆ 9 ನಿಮಿಷಕ್ಕೆ.
ಆ ಒಂದು ಸಮಯದಲ್ಲಿ ನೀವು ಏನೇನು wishes ಇದೆ, ನಿಮ್ಮ 9 wishes ಏನೇನು ಅಚೀವ್ ಮಾಡ್ಕೊಬೇಕು, ಏನೇನು ಡ್ರೀಮ್ಸ್ ಇದೆ, ಪ್ರತಿಯೊಂದೂ ಅಷ್ಟೇ ಒನ್ ಬೈ ಒನ್ನು ನೀಟಾಗಿ 9 wishes ನ್ನೆಲ್ಲ ಆಲ್ರೆಡಿ ಆಗಿದೆ, thank you so much universe, ನನ್ನ ಈ ಒಂದು ಬೇಡಿಕೆನ ಈಡೇರಿಸಿಕೊಟ್ಟಿದ್ದಕ್ಕೆ ನಿಮಗೆ thank you, thank you so much ಅಂತ ಆಲ್ರೆಡಿ ಆಗಿರೋ ರೀತಿ ವಿಜುವಲೈಸೇಷನ್ ಮಾಡ್ಕೊಂಡು ನೀವು ಬರಿಬೇಕು. ಬರಿತಾ ಬರಿತಾ ಒಂದೊಂದೇ ಯೂನಿವರ್ಸ್ ಹತ್ರ ನಿಮ್ಮ ಒಂದೊಂದೇ wishes ನ ಕಳಿಸ್ತಾ ಹೋಗಿ. Thank you universe, ನಾನು ಈ ದಿನ ಈ ಒಂದು ಸಮಯದಲ್ಲಿ ಇದನ್ನು ಪರ್ಚೇಸ್ ಮಾಡಿದೆ, ಇದರಿಂದ ನನಗೆ ತುಂಬ ಖುಷಿಯಾಗಿದೆ. Thank you universe, ನನ್ನ ಈ ಒಂದು ಗುರಿ ಅಚೀವ್ ಆಗಿದೆ, thank you so much ಅಂತ ಒಂದೊಂದು wishes ಬರೆದ ತಕ್ಷಣವೇ ವಿಜುವಲೈಸೇಷನ್ ಮಾಡ್ಕೊಂಡು ಯೂನಿವರ್ಸ್ ಹತ್ರ ನಿಮ್ಮದು ಪಾಸಿಟಿವ್ ಎನರ್ಜಿ ಏನಿದೆ ರಿಲೀಸ್ ಮಾಡ್ತಾ ಹೋಗಿ. ಸೊ 9 wishes ನ ಬರೆದಾದ ನಂತರ ನೀವು ಏನು ಮಾಡಬೇಕಂದ್ರೆ, ಪ್ರತಿದಿನ ನೀವು ನೈಟ್ ಮಲ್ಕೋಬೇಕಾದ್ರೆ ಆ wishes ಏನಿದೆ ಆ ಕಾರ್ಡನ್ನ ತಗೊಂಡು ನೀವು ನಿಮ್ಮ ಪಿಲ್ಲೋ ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕು. ಮಲ್ಗೋಕ್ಕಿಂತ ಮುಂಚೆ ಒಂದು 5 to 10 minutes ಪದೇ ಪದೇ ಅದನ್ನು ವಿಜುವಲೈಸೇಷನ್ ಮಾಡ್ಕೊಂಡು ಪ್ರೇ ಮಾಡಿ. Thank you universe, ನನ್ನ ಈ ಒಂದು ಆಸೆ ಬೇಡಿಕೆಗಳು ಏನೇನಿದೆ ಪ್ರತಿಯೊಂದು ಈಡೇರಿಸಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ, ಹಾಗೆ ಯಾರ್ಯಾರು ಕೂಡ manifestation ಮಾಡ್ತಾರೆ ಅವ್ರಿಗೂ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ, ಅವ್ರ ಡ್ರೀಮ್ಸ್ ಎಲ್ಲ ಅಚೀವ್ ಆಗಲಿ ಅಂತ ಅವ್ರಿಗೂ ನೀವು ಬ್ಲೆಸ್ ಮಾಡ್ತಾ ಈ ಒಂದು ಪೋರ್ಟಲ್ನ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ 9 ದಿನದ ತನಕ. 9 ದಿನ ಆದಮೇಲೆ ಏನು ಮಾಡ್ಬೇಕು, ನೀವು ಅದನ್ನು ಒಂದು ಕ್ಯಾಂಡಲಲ್ಲಿ ಆ ಒಂದು ಕಾರ್ಡನ್ನ ನೀವು ಬರ್ನ್ ಮಾಡಿ ನಂತರ ಔಟ್ಸೈಡ್ ಹೋಗಿ ಯೂನಿವರ್ಸ್ಗೆ ಪ್ರೇ ಮಾಡ್ತಾ ಅದನ್ನು ಜಸ್ಟ್ ಬ್ಲೋ ಮಾಡಿ. ಈ ರೀತಿ ಮಾಡೋದ್ರಿಂದ ಈ 999 portal ಏನಿದೆ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ನಿಮ್ಮ ಒಂದು manifestation ಜರ್ನಿಗೆ, ನಿಮ್ಮ ಡ್ರೀಮ್ಸ್ಗೆ
ಒಳ್ಳೆ ದಾರಿ ಮಾಡಿಕೊಡ್ತಾ ಹೋಗುತ್ತೆ. I hope ಯಾರ್ಯಾರು ಈ 999 manifestation ಮಾಡ್ತಿದ್ದೀರಾ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, thank you for watching.